Thimmakka ನಿಧನರಾಗಿದ್ದಾರೆ. ಸಾಲುಮರದ ತಿಮ್ಮಕ್ಕನವರ ಭಾವನಾತ್ಮಕ ಸಂದೇಶವನ್ನ ನೀವು ನೋಡಬಹುದು. ರಾಜ್ಯದ ಜನತೆಗೆ ಸಾಲುಮರದ ತಿಮ್ಮಕ್ಕ ಒಂದು ಭಾವನಾತ್ಮಕ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂತಿಮ ಕ್ಷಣದಲ್ಲಿ ಅವರು ಭಾವುಕರಾಗಿದ್ರು. ವೃಕ್ಷ ಮಾತೆ ಅಂತಾನೆ ಪ್ರಸಿದ್ಧಿ ಪಡ್ಕೊಂಡಿದ್ದಂತ ಸಾಲುಮರದ ತಿಮ್ಮಕ್ಕ ಏನಿದ್ದಾರೆ, ಅಂತಿಮ ಕ್ಷಣದಲ್ಲಿ ಅವರು ಭಾವುಕರಾಗಿದ್ರು. ಪ್ರೀತಿಯ ನನ್ನ ನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಅಜ್ಜಿ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ ಮಾಡುವ ನಮಸ್ಕಾರಗಳು ಅಂತ ಭಾವುಕರಾಗಿದ್ರಂತೆ. ಕೊನೆ ಕ್ಷಣದಲ್ಲೂ ಕೂಡ ಅವರು ಭಾವುಕರಾಗಿ ನಾಡಿನ ಜನತೆಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಈ ಜಗತ್ನಲ್ಲಿ ಯಾವುದೂ ಶಾಶ್ವತ ಅಲ್ಲ, ವೃಕ್ಷ ಮಾತೆ ಯಾರಿಗೂ ತೊಂದರೆ ಹಿಂಸೆಯಾಗದಂತೆ ಪ್ರೀತಿಯಿಂದ ಬದುಕಿ, ಬಡವ ಶ್ರೀಮಂತ ಭಿಕ್ಷುಕ ಅಸಹಾಯಕ ಎನ್ನದೇ ಜೀವಿಸಿ, ಮನುಷ್ಯರೆಲ್ಲ ಒಂದೇ, ಹಸಿದವರಿಗೆ ಅನ್ನ ಕೊಡಿ ಅಂತ ಅಂತಿಮ ಕ್ಷಣದಲ್ಲಿ ವೃಕ್ಷ ಮಾತೆಯು ಭಾವುಕವಾಗಿ ಸಂದೇಶ ಕೊಟ್ಟಿದ್ದಾರೆ. ನೋಡಿ, ಕೊನೆ ಕ್ಷಣದಲ್ಲಿ ನಿಮ್ಮ ಆಸೆ ಏನು ಅಥವಾ ನೀವೇನ್ ಮಾತನಾಡ್ತೀರಿ ಅಂದಾಗ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು ಯಾವ ರೀತಿಯಾಗಿ ಮಾದರಿ ಆಗಿದ್ದಾರೆ ಅಂತ. ಬದುಕಿದ್ದಾಗ್ಲೂ ಮಾದರಿ, ಕೊನೆ ಕ್ಷಣದಲ್ಲೂ ಕೂಡ ಅವರು ಒಂದಷ್ಟು ಭಾವನಾತ್ಮಕವಾಗಿ ನುಡಿಗಳನ್ನ ಹೇಳೋಗಿದ್ದಾರೆ. ಹಸಿದವರಿಗೆ ಅನ್ನ ಕೊಡಿ ಅನ್ನುವಂಥ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಜೊತೆಗೆ ಮನುಷ್ಯ ಜಾತಿ ಅಂತ ಬಂದ್ರೆ, ಮನುಷ್ಯ ಅಂತ ಬಂದ್ರೆ ನಾವೆಲ್ಲರೂ ಕೂಡ ಒಂದೇ, ಅಲ್ಲಿ ಭೇದ ಭಾವ ಇರಬಾರ್ದು ಅಂತ. ಯಾರಿಗೂ ಹಿಂಸೆ ಕೊಟ್ಟಿಲ್ಲ ನಾನು, ಕೊಡೋದು ಇಲ್ಲ, ಆ ರೀತಿಯಾಗಿ ಬದುಕಿದ್ದೀನಿ ನಾನು ಇಲ್ಲಿವರೆಗೂ, ನೀವು ಕೂಡ ಮರಗಳನ್ನ ಕಾಪಾಡಿ ಅನ್ನುವಂಥ ರೀತಿಯಲ್ಲಿ ಸಂದೇಶ ಕೊಟ್ಟಿರೋದು ವೃಕ್ಷ ಮಾತೆ. ಒಂದ್ ರೀತಿ ಹಸಿರಿನ ಪ್ರತಿನಿಧಿ ಅವರು. ಇಲ್ಲಿವರೆಗೂ ಕೂಡ ಲಕ್ಷಾಂತರ ಮರಗಳನ್ನ ನಮಗೆ ಕೊಟ್ಟಂಥವ್ರು, ಕೊಡುಗೆಯಾಗಿ ಕೊಟ್ಟಂಥವ್ರು. ಎಲ್ ಎಲ್ಲ ಕಡೆ ಕೂಡ ಗಾಳಿ ಶುದ್ಧವಾಗಿದೆ ಅಂದ್ರೆ ಅದರಲ್ಲಿ ಇವರ ಕೊಡುಗೆ ಕೂಡ ಇದೆ. ಕಾರಣ ಎಷ್ಟು ಅವರು ಗಿಡಗಳನ್ನ ನೆಟ್ಟರು, ಮರಗಳನ್ನ ಬೆಳೆಸಿದ್ರು. ಸಾಲು ಮರದ ತಿಮ್ಮಕ್ಕ ಇನ್ನಿಲ್ಲ, ಆದ್ರೆ ಅವರು ಅಂತಿಮವಾಗಿ ಕೊನೆಯದಾಗಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆ ಸಂದೇಶವನ್ನ ನೀವು ಗಮನಿಸಬಹುದು. ಈ ಜಗತ್ನಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ, ಯಾವುದೂ ಕೂಡ ಶಾಶ್ವತ ಅಲ್ಲ. ವೃಕ್ಷ ಮಾತೆ ಯಾರಿಗೂ ತೊಂದರೆ ಹಿಂಸೆಯಾಗದಂತೆ ಪ್ರೀತಿಯಿಂದ ಬದುಕಿ, ಬಡವ ಶ್ರೀಮಂತ ಭಿಕ್ಷುಕ ಅಸಹಾಯಕ ಅನ್ನದೇ ಜೀವಿಸಿ, ಮನುಷ್ಯರೆಲ್ಲರೂ ಕೂಡ ಒಂದೇ, ಹಸಿದವರಿಗೆ ಅನ್ನ ಕೊಡಿ ಅಂತೇಳಿ ಒಂದು ಭಾವುಕವಾದಂಥ ಸಂದೇಶವನ್ನ ಕೊಡೋದ್ರ ಮೂಲಕ ಕೊನೆಯುಸಿರು ಎಳೆದಿದ್ದಾರೆ ಸಾಲು ಮರದ ತಿಮ್ಮಕ್ಕ. ಪ್ರತಿಯೊಬ್ಬರು ಕೂಡ ಈ ಸಂದೇಶವನ್ನ ಅನ್ವಯಿಸ್ಕೊಳ್ಳೇಬೇಕಾಗತ್ತೆ, ಫಾಲೋ ಮಾಡಲೇಬೇಕಾಗತ್ತೆ. ಕಾರಣ ಅಂತ ನಮ್ಗಿದನ್ನ ಫಾಲೋ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನುವಂಥದ್ದೇನಲ್ಲ. ಯಾರಿಗೂ ಕೂಡ ತೊಂದರೆ ಕೊಡದೇ ಇದ್ರೆ ಸಾಕು, ಮರಗಳನ್ನ ಕಡಿದೇ ಇದ್ರೆ ಸಾಕು, ಹಿಂಸೆ ಮಾಡದೇ ಇದ್ರೆ ಸಾಕು, ಅವರ ಸಂದೇಶವನ್ನ ನಾವು ಪಾಲಿಸಿದಂತೆಯೇ ಆಗುತ್ತೆ. ಅವರ ಕೊನೆ ಕ್ಷಣದ ಮಾತುಗಳಿವು. ಈ ಮಾತುಗಳನ್ನಾಡಿ ಅವರು ಉಸಿರು ಚೆಲ್ಲಿದ್ದಾರೆ.
ಅವ್ರಿಗೆ ಜಾಗ ಬಿಡಿ, ಅವ್ರಿಗೆ ಜಾಗ ಬಿಡಿ ಅಣ್ಣ, ಇವ್ರಿಗೆ ಜಾಗ ಬಿಡ್ರಣ್ಣ.
ಅದೇ ಅದೇ ಹೋಗೋಣ. ಉಮೇಶ್ ಅಣ್ಣ.